ನಾನು ಮತ್ತು ನಮ್ಮ ಗಂಗಮ್ಮನವರು. ಗಂಗಮ್ಮ ಹೆಲ್ಮೆಟು ಎಷ್ಟು ವರ್ಷ ಆದಮೇಲೆ ಊರು ಹೊಂಟಿರೋದು? ಎಷ್ಟು ವರ್ಷ ಆಯ್ತು?
10 ವರ್ಷ.
10 ವರ್ಷದ ಮೇಲೆ ಆಯಿತು ನಮ್ಮಮ್ಮ ತವ್ರ ಮನೆಗೆ ಹೋಗಿ. ತವ್ರ ಮನೆ ಇಲ್ಲ, ಹ್ಞೂ ತವ್ರ ಮನೆಗೆ ಹೋಗಿ
ಇಲ್ಲೇ ಇಲ್ಲ, ಅಮ್ಮವ್ರು ಇಲ್ಲ, ಇಲ್ಲೇ ಇರೋದಕ್ಕೆ
ಹೋಗಿಲ್ಲ. ನಮ್ಮಮ್ಮ ನಮ್ಮ ಏನೋ ಇಲ್ಲೇ ಇರೋದ್ರಿಂದ ಊರಿಗೆ ಹೋಗೋಕ್ಕಾಗಿದ್ದಿಲ್ಲ, ತೇರು ಗೀರು ಎಲ್ಲೂ ಹೋಗೋಕ್ಕಾಗಿದ್ದಿಲ್ಲ. ಆಫ್ಟರ್ 10 ಇಯರ್ಸ್ ಆದಮೇಲೆ ಊರಿಗೆ ಅಮ್ಮ ನಾನು ಹೋಗ್ತಾ ಇದ್ದೀವಿ. ನಮ್ಮ ಬೇಬಿ ಮನೇಲೇ ಇರುತ್ತೆ, ನಮ್ಮ ಡಿಸ್ಕವರ್. ಸೊ ಮೊನ್ನೆ ನಾವು ಫುಲ್ ಸರ್ವಿಸ್ ಎಲ್ಲ ಮಾಡಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ರೈನಾಕ್ಸ್ ಜಾಕೆಟ್ ಹಾಕೊಂಡು ನಮ್ಮಮ್ಮ. ನನಗೆ ಹೆಲ್ಮೆಟ್ ನೀ ಕೊಡ್ತೀಯಾ? ಕೊಡು. ಬೇಗ ಆಯ್ತಾ ನಿನ್ನ ಹತ್ರ? ಹ್ಞೂ ಸರಿ, ಕುಡ್ಕೊಂಬ. ಪ್ರೆಸೆಂಟ್ ಇವಾಗ ಒಂದು ಬ್ಯಾಗು, ಅದೊಂದು ಬ್ಯಾಗು, ಹಾಗೆ ಇದೊಂದು ಸ್ಮಾಲ್ ಬ್ಯಾಗ್ ತಗೊಂಡು ಹೋಗ್ತಾ ಇದ್ದೀವಿ. ಇದರಲ್ಲಿ ಏನಪ್ಪ ಅಂದರೆ ನಾವು ಹಳ್ಳಿ ಸೈಡ್ ಹೋಗ್ತೀವಿ ಅಂದರೆ ಸೊ ಬರಿಗೈಯಲ್ಲಿ ಯಾರ ಮನೆಗೆ ಹೋಗಂಗಿರಲ್ಲ, ಹಾಗಾಗಿ ಆದಷ್ಟು ತಿಂಡಿ ಐಟಮ್ಗಳನ್ನ ಇದೇ ಇಟ್ಕೊಂಡಿದ್ದೀವಿ. ಆ್ಯಕ್ಚುಲಿ ರೈಡ್ನ 7 ಗಂಟೆ ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ಪ್ರೆಸೆಂಟ್ ಇವಾಗ 7:45. ಸೊ ಬೈಕಲ್ಲಿ ಹೋಗೋದಲ್ಲ, ಹಂಗಾಗಿ ಅಮ್ಮನ ಜೊತೆ ಆರಾಮ ಹೋಗ್ತಾಯಿದ್ದೀವಿ. ಲಾಸ್ಟ್ ಟೈಮ್ ಹೋಗಿದ್ದು ಈ ಬೈಕಲ್ಲ, ಇನ್ನೊಂದು ಬೈಕಲ್ಲಿ. ಅದನ್ನ ಹೋಗ್ತಾ ಹೋಗ್ತಾ ಮಾತಾಡೋಣ ಬನ್ನಿ. ಗಂಗಮ್ಮ ಖುಷಿನಾ? ಹ್ಞೂ,
ಅಂತಾರಲ್ಲ, ತವ್ರ ಮನೆಗೆ ಹೋಗ್ಬೇಕಾರೆ ಕಾಲು ಕುಣಿತೈತಿ ಅಂತ.
ಬಟ್ ನೀವು ಬೈಕ್ನಾಗ ಹೊಂಟಿಯಲ್ಲ, ಬೇಜಾರಲ್ಲ?
ಬೇಜಾರು ಏನಿಲ್ಲಪ್ಪ.
ನಮ್ಮ ಕಡೆ ನಾವು ಹೋಗ್ತೀವಿ. ಕಮ್ಮ let's go. ಹೋಗ್ತಾ ಹೋಗ್ತಾ ಮಾತಾಡೋಣ. ಅಮ್ಮಗೆ ಹೆಲ್ಮೆಟು ಸೇಫ್ಟಿ ವೈಸ್ ಯಾವುದು ಇದು ಮಾಡೋಂಗಿಲ್ಲ.
ಚಳ
ಆಕೆ ಯಾರು ಬೇಕೆ?
ಗಾಳಿ ಭಾಳ ಆಕತ್ತಲ್ಲ ಹೋಗಕ್ಕೆ, ಹಿಂಗ ಬರ್ರ ಅಂತ.
ಸೆಕೆಂಡ್ ರೈಡ್ ಇನ್ನಕ್ಕೆ ಇಷ್ಟ ಕೇಳಮ್ಮ. ಚಕ್ಲಿ ಕೋರ್ಬಳೆ ಸರಿ ಗಂಗಮ್ಮ ಅಷ್ಟೆ. ಹಾಂ, ಅದು ಮುಂದಿರ್ಕಂತೇನು ರೀ. ಅದು ಆದ್ರೆ ಎದ್ರಿಕಾಗತ್ತೆ ರೀ. ಇದು ಡಿಸ್ಕವರ್ನ ನಡೀತೈತಿ. ಇದು ಹೆಂಗಿದ್ರು ಒಯ್ದು ಬಿಡ್ಬೋದು ಇದ್ರಾಗೆ.
ಹಿಡ್ಕೊಂಡಾಗೋದು.
ಇದು ಫಿಟ್ ಆಗ್ಯದ, ಕರೆಕ್ಟ್ ಆಗ್ಯದ? ಕಿರಿಕಿರಿ ಏನಿಲ್ಲಲ್ಲ? ಕಿರಿಕಿರಿ ಏನಿಲ್ಲಲ್ಲ? ಹ್ಞೂ, ಜೈ ಜೈ ಕಲಪ್ಪ. ಸರಿ, ನಾನು ತಿರ್ಸಿ ಅಂತ ಒಂದು ನಿಮಿಷ, ಆಮೇಲೆ ಬ್ಯಾಗ್ ಅಂತ ನಾನು. ಕೆಂಪೆ ನಮಗೆ ಕಳ್ಸಕ್ಕೆ ಬರಕತ್ತಾನೆ. ಲೇ ನಡೆಯಲ್ಲ ಮನೆಗೆ. ಶಿಷ್ಯ, ನಾವು ಅಂಗಡಿ ಹೊಂಟಿಲ್ಲ, ಊರಿಗೆ ಹೊಂಟಿವಿ, ಬಾಯ್ ಬಾಯ್. ಇವನು ಅವ್ರ ತಮ್ಮ ಬ್ಲ್ಯಾಕಿ ಇವನ ಹೆಸರು. ಇನ್ನೊಬ್ಬ ಕರಿಯ ಅಂತೇಳಿ. ಕೆಂಪೆ ಕರಿಯ ಬ್ಲ್ಯಾಕಿ. ಏನ್ ಬ್ರೋ ಬ್ಲ್ಯಾಕಿ ಕರಿಯ ಎರಡು ಒಂದೇ ಅಂದರೆ, ಇವನು ಬ್ಲ್ಯಾಕಿ ಅಂದರೆ ಫುಲ್ಲು ಬ್ಲ್ಯಾಕ್ ಇದ್ದಾನೆ, ಅವನು ಕರಿಯ ಫುಲ್ ಕರಿ ಇಲ್ಲ, ಸ್ವಲ್ಪ ವೈಟು ಬ್ಲ್ಯಾಕು ಹಂಗೆ ಮಿಕ್ಸ್ ಐತೆ. ಹಂಗಾಗಿ ಅವನಿಗೆ ಕರಿಯ ಅಂತ ಇಟ್ಟಿದ್ದೀವಿ ಅಷ್ಟೇ. ಆಫ್ಟರ್ 10 ಇಯರ್ಸ್, 10 ವರ್ಷ ಆದಮೇಲೆ ಅಮ್ಮ ಹೋಗ್ತಿರೋದು ತವ್ರ ಮನೆಗೆ. ನೋಡೋಣ, ಎಲ್ಲರ ಮನೆಗೆ ಹೋಗ್ತೀವಲ್ಲ, ಸೊ ಹಳ್ಳಿ ಮನೆಗೆ ಹೋದಾಗೆಲ್ಲ ಆದಷ್ಟು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕ್ಲಿಪ್ನ ಕ್ಯಾಪ್ಚರ್ ಮಾಡಿ ಮಾಡಿ ಹಾಕೋ ಪ್ರಯತ್ನ ಮಾಡ್ತೀನಿ. ಇದೊಂದು ಸಲ ಸವಿ ನೆನಪು ಥರ. ಇದನ್ನು ಒಬ್ಬೊಬ್ರು ಕೇಳ್ಬೋದು, ಇದನ್ನೆಲ್ಲ ತೋರಿಸೋ ಅವಶ್ಯಕತೆ ಇದೆ ಅಂತೇಳಿ. ಸೊ ನಮ್ಮ ಹೋಟ್ಲು ಆದಷ್ಟು ಬೇಗ ಅದನ್ನು ಕ್ಲೀನ್ ಮಾಡಬೇಕು. ಸೇವ್ ಮಾಡಿ ಯೂಟ್ಯೂಬಲ್ಲಿದ್ದರೆ ಮುಂದೆ ಯಾವಾಗಾದ್ರೂ ಒಂದು ಸಲ ನೋಡ್ಬೋದು. ಹಾಗಾಗಿ ನೆನಪಿಗೋಸ್ಕರ ಎಲ್ಲ ಕವರ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಡಿಸ್ಕವರ್ 125ಲಿ ಫುಲ್ ಪೆಟ್ರೋಲ್ ಹಾಕ್ಸ್ತೀನಿ. ಇದ್ರದ್ದು ಮೈಲೇಜು ಸಹ ಚೆಕ್ ಮಾಡ್ತಾ ಇದ್ದೀನಿ, ನೋಡೋಣ ಎಷ್ಟು ಕೊಡುತ್ತೆ ಏನು. NH4 highway touch ಆದ್ವಿ ಇವಾಗ. ಬ್ರದರ್ ಊರಿಗೆ ಹೋಗ್ತಾ ಇದ್ದೀನಿ ಪ್ರೆಸೆಂಟ್ ಇವಾಗ. ಆರಾಮ ಹೋಗ್ತಾ ಇದೀವಿ. ಕೆಲವೊಬ್ರು ಕೇಳ್ಬೋದು, ಏನ್ ಬ್ರೋ ಅಮ್ಮನ ಇಷ್ಟು ಏಜ್ ಆಗಿದೆ, ಕಾರಲ್ಲಿ ಕರ್ಕೊಂಡು ಹೋಗೋದ್ಬಿಟ್ಟು ಬೈಕಲ್ಲಿ ಕರ್ಕೊಂಡು ಹೋಗ್ತಾ ಇದೆಯಲ್ಲ ಅಂತೇಳಿ. ಕಾರುಗಳು ಇಲ್ಲ ಅಂತಲ್ಲ, ಕಾರುಗಳು ಇದಾವೆ.
ಬಟ್ ನನಗೆ ಕೇಳೋಕ್ಕೆ ಮನ್ಸು ಕೇಳೋಂಗಾಗಲ್ಲ ನಮಗೆ. ಸೊ ಮುಂಚೆಯಿಂದ ನನಗೆ ಕೇಳಿ ರೂಢಿ ಇಲ್ಲ. ಸೊ ಬಟ್ ಯಾಕೋ ಬೇಡ, ಗಾಡಿ ತಗೊಂಡು 10 ವರ್ಷ ಆಯಿತು, ಅಮ್ಮನೂ ಹೋಗಿ 10 ವರ್ಷ ಆಯಿತು. ಸೊ ಗಾಡೀಲಿ ಹೋಗೋಣ ಅಂತ ಅಮ್ಮಗೆ ಕೇಳಿದೆ, ಗಾಡೀಲಿ ಹೋಗೋಣ ಬೈಕೆ ಚೆನ್ನಾಗಿ. ಲಾಸ್ಟ್ ಟೈಮ್ ಬೈಕಲ್ಲಿ ಹೋಗಿದ್ದು ಅವೆಂಜರ್, ನಮ್ಮ ಅಳಿಯನ ಬೈಕ್ ಇಸ್ಕೊಂಡು ಹೋಗಿದ್ದೆ. ಬಟ್ ಅವೆಂಜರ್ ಗಾಡಿ ಚೆನ್ನಾಗಿದೆ ಇಲ್ಲ ಅಂತಲ್ಲ, ಬಟ್ ನಮಗೆ ಏನು ಗೊತ್ತಾ, ಇದು ಹೈಟ್ ಗಾಡಿ ಹೊಡೆದು ಹೊಡೆದು ಅದು ಒಂಥರ ಕೆಳಗಡೆ ಆಗ್ಬಿಡುತ್ತೆ. ಸೊ ನಮಗೊಂಥರ ಗ್ರೌಂಡ್ ಕ್ಲಿಯರೆನ್ಸು ಸರಿ ಸೆಟ್ ಆಗಲ್ಲ, ಕೈಕಾಲು ನೋವು ಬಂದ್ಬಿಡುತ್ತೆ. ಸೊ ಅದನ್ನೇ ರೈಡ್ ಮಾಡೋರಿಗೆ ಓಕೆ. ಬಟ್ ನಾವೀಗ ಈ ಗಾಡೀಲಿ ಹೈಟ್ ಇರುತ್ತೆ, ಅವೆಂಜರ್ ನಿಮಗೆ ನಾರ್ಮಲಾಗಿ ಗೊತ್ತಿರುತ್ತೆ, ಫುಲ್ ಡೌನ್ ಇರುತ್ತೆ ಅದು. ಒಂಥರ ಸೆಟ್ಟಿಂಗ್ ಪೊಸಿಷನ್ ನಮಗೆ ಸೆಟ್ ಆಗಲ್ಲ ಇದನ್ನು ಹೊಡೆದು ಹೊಡೆದು. ಅಮ್ಮಗೂ ಅಷ್ಟೇ, ಇದ್ರಲ್ಲಿ ಕೂತ್ಕೊಂಡು ಕೂತ್ಕೊಂಡು ಅದ್ರಲ್ಲಿ ಒಂಥರ ಕೆಳಗೆ ಕೂತ್ಕೊಂಡಂಗೆ ಆಗುತ್ತಲ್ಲ. ಸೊ ಕೈಕಾಲು ನೋವು ಭಾಳ ಬಂದಿತ್ತು. ಸೊ ಹಂಗಾಗಿ ಬೇಡ, ಯಾವ ಗಾಡಿನೂ ಬೇಡ, ನಮ್ಮ ಬೈಕಲ್ಲಿ ಹೋಗೋಣ, ಆರಾಮಾಗಿ ಕೂತ್ಕೊಂತೀನಿ. ಏನು ರೋಡ್ ಮಾತ್ರ ನಮ್ಮ ಊರು ತನಕ ನಾ ಎಲ್ಲೆಲ್ಲಿ ಅಡ್ಡಾಡ್ತೀನಿ ಎಲ್ಲ ಕಡೆಗೂ ರೋಡ್ ಅಲ್ಟಿಯಾಗಿದ್ದಾವೆ. ಹೈವೇದಲ್ಲಿ ಈ ಥರ ಸರ್ವಿಸ್ ರೋಡ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಬಿಟ್ಟರೆ ಪ್ರತಿಯೊಂದು ರೋಡು ಸಹ ಸಖತ್ತಾಗಿದ್ದಾವೆ. ಹಂಗಾಗಿ ಟೆನ್ಷನ್ ತಗೊಳೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಹೋಗೋಣ. ಸುಮ್ಮನೆ ಅಂತೂ ಕಾರು ಗೀರು ಏನು ಕೇಳೋಕೋಬೇಡ, ಪಾಪ ಅವರು ಹೆಂಗಿದ್ರು ಆಯುಧ ಪೂಜೆ ಅಲ್ಲ, ಸೊ ಹಬ್ಬ ಮುಗಿಸ್ಕೊಂಡು ಹೋಗ್ತಾ ಇರೋದು. ಸೊ ಅವ್ರಿಗೂ ಏನಾರು ಕೆಲಸ ಇರ್ತವೆ ಮನೇಲಿ, ಸುಮ್ಮನೆ ಅವ್ರಿಗೂ ಡಿಸ್ಟರ್ಬ್ ಮಾಡೋದು ಬೇಡ. ಆಮೇಲೆ ಕಾರು ಅಂದರೆ ಪಾಪ ಅವ್ರಿಗೂ ಮನಸ್ಸಲ್ಲಿರುತ್ತೆ ಕಾಸ್ಟ್ಲಿ, ತಗೊಂಡವ್ರು ಯಾಕೆ ಏನು ಅಂತೇಳಿ. ಅಮ್ಮ ಬೈಕಲ್ಲಿ ಹೋಗೋಣ ಅಂತ ಫಿಕ್ಸ್ ಆಯಿತು. ಸೊ ನಾನು ಫಿಕ್ಸ್ ಆಗಿ ಆರಾಮಾಗಿ ಹೋಗ್ತಾಯಿದ್ದೀವಿ. ಸೊ ಇದನ್ನು ತಗೊಂಡೋಗ್ಬಿಟ್ರೆ ಹೆಂಗೆ ಗೊತ್ತಾ, ಟೆನ್ಷನ್ ಇರೋಲ್ಲ. ನಾವು ಯಾವಾಗ ಬೇಕಾದ್ರೂ ಬರ್ಬೋದು, ನಾಳೆ ಬರ್ಬೋದು, ನಾಡ್ದು ಬರ್ಬೋದು, ಇನ್ನೂ 2 ದಿವಸ ಇರ್ಬೋದು ಅಂದರೂ ಇರ್ಬೋದು. ಬಟ್ ಫ್ರೆಂಡ್ಸ್ ಕಾರ್ ಇಸ್ಕೊಂಡು ಹೋಗ್ತೀವಿ ಅಂದ್ರೆ ಪಾಪ ಅವ್ರಿಗೂ ಕಮಿಟ್ಮೆಂಟ್ ಇರ್ತಾವಲ್ಲ, ಕರೆಕ್ಟ್ ಟೈಮಿಗೆ ಅವ್ರಿಗೂ ಕೊಡಬೇಕು, ಇಲ್ಲಾಂದರೆ ಸರಿ ಅನ್ಸಲ್ಲ. ಸೊ ಹಂಗಾಗಿ ಆರಾಮಾಗಿ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಸಿಗ್ತೀನಿ, ಭಾಳ ಕೊರಿತೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಒಂದೊಂದು ಫೀಲಿಂಗ್ಸು ಏನೇ ಇರೋ ಸತ್ಯನ ಡೈರೆಕ್ಟಾಗಿ ಹೇಳ್ತೀನಿ. ಏನೇ ಅಂದ್ರೂ ನಮ್ಮ ಹತ್ರ ಯಾವುದೇ ಗಾಡಿ ಇರಲಿ, ನಮ್ಮ ಗಾಡೀಲಿ ಹೋಗುವಾಗ ಸಿಗೋ ಮಜಾ ಬೇರೆ ಯಾವುದ್ರಲ್ಲೂ ಇಲ್ಲ ಗುರು. ನಮ್ಮ ಹತ್ರ ಯಾವ್ದಾದ್ರು ಇರಲಿ, ಡಿಸ್ಕವರ್ ಇರಲಿ, R15 ಇರಲಿ, ಲಾಸ್ಟಿಗೆ ಹೆವಿ ಡ್ಯೂಟಿ ಎಕ್ಸೆಲ್ ಇರಲಿ, ನಮ್ಮದು ಅನ್ನೋ ಫೀಲ್ ಬರುತ್ತಲ್ಲ, ಆ ಫೀಲ್ ಮುಂದೆ ಏನಲ್ಲ ಬಿಡಿ. ಸೊ ಫ್ರೆಂಡ್ಸ್, ಮುಂದ್ಗಡೆ ನೋಡ್ತಾ ಇದ್ದಾರಲ್ಲ, ಪೊಲೀಸ್ನವ್ರು ಹೋಗ್ತಾ ಇದ್ದಾರೆ. ನಾನು ನಮ್ಮಮ್ಮ ಹೆಲ್ಮೆಟ್ ಹಾಕೊಂಡು ಹೋಗಕತ್ತಿರೋದಕ್ಕೆ ತಿರುಗಿ ತಿರುಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅಮ್ಮಗೆ ಹೆಲ್ಮೆಟ್ ಹಾಕಿದ್ದೀನಿ, ಜಾಕೆಟ್ ಹಾಕಿದ್ದೀನಿ. ಸೊ ನಾನು ಹೆಲ್ಮೆಟ್ ಹಾಕೊಂಡಿರೋದಕ್ಕೆ ಯಾವ್ದಪ್ಪ ಇದು ಅಂತ ತಿರುಗಿ ನೋಡ್ಕೊಂತ ಹೋಗ್ತಾ ಇದ್ದಾರೆ. ಸೇಫ್ಟಿ ಹೆಲ್ಮೆಟ್ ಹೆಂಗೆ ಗೊತ್ತಾ, ಮುಂಜಾಗ್ರತೆ, ಸೇಫ್ಟಿನೂ ಹೌದು, ಆಮೇಲೆ ಗಾಳಿ ಭಾಳ ಆಗಲ್ಲ. ಸೊ ಮೇನ್ ಹೆಂಗೆ ಗೊತ್ತಾ, ಕಿವಿ ಬೆಚ್ಚಗಿದ್ರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ನಮಗೆ ಆಗಿರಲಿ, ವಯಸ್ಸಾಗಿರೋರಿಗಾಗಿರ್ಬೋದು, ವಯಸ್ಸಿರೋರಿಗಾಗಿರ್ಬೋದು, ಕಿವಿ ಬೆಚ್ಚಗಿದ್ರೆ ಯಾವುದೇ ರೀತಿ ಇದಾಗಲ್ಲ. ಹೆಲ್ತ್ ನಿಮಗೆ ಅರ್ಧಕ್ಕರ್ಧ ನೀವು ಅಲ್ಲೇ ಸೇವ್ ಮಾಡ್ಕೊಂಡಂಗೆ. ಸೊ ಹಾಗೆ ಇನ್ನೊಂದು, ನೀವು ಯಾವುದೇ ಬೈಕ್ ಇರಲಿ ಮಾತ್ರ ಹೈವೇ ಟಚ್ ಆದಾಗ ಯಾವುದೇ ಕಾರಣಕ್ಕೂ ರೈಟ್ ಸೈಡ್ ನುಗ್ಗಕ್ಕೆ ಹೋಗಬೇಡಿ, ಲೆಫ್ಟ್ ಸೈಡಲ್ಲೇ ಇರ್ರಿ. ಇನ್ಮೇಲೆ ಇಲ್ಲಿಂದ ಊರ್ ತನಕ ರೋಡ್ ಆರಾಮಾಗಿದೆ, ಯಾವುದೇ ರೀತಿ ಟೆನ್ಷನ್ ಇಲ್ಲ. ಆರಾಮಾಗಿ ಒಂದು 60 ಕ್ರೂಸ್ ಮಾಡ್ಕೊಂಡು ಹೋಗ್ತಾ ಇರೋದೆ, ಜಾಸ್ತಿ ಬಿಡಂಗಿಲ್ಲ. 60 70 60 70 ಆರಾಮ್ ಹೋಗ್ತಾ ಇರೋದೆ. ಗೋಪುರನ ಇಲ್ಲಿಗೆ ಮೌಂಟ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ನಾವು ಇವಾಗ ಹೋಗ್ತಾ ಇರೋದು ಪಶ್ಚಿಮ ಸೈಡು. ಸೊ ಹಿಂದ್ಗಡೆ ಪೂರ್ವ, ಸೊ ಹಿಂದ್ಗಡೆ ಸೂರ್ಯ ಯಾವಾಗ ಹುಟ್ತಾ ಇದ್ದಾನೆ. ಏನಾದ್ರು ಗೋಪುರ ಮೌಂಟ್ ಮಾಡಿದ್ರೆ ಹಿಂಗಾಗುತ್ತೆ, ಹಿಂಗ್ ಡೈರೆಕ್ಷನ್ ಇತ್ತಂದ್ರೆ ಹಿಂದ್ಗಡೆ ಬಿಸಿಲು ಇತ್ತಂದ್ರೆ ಸೊ ನಮ್ಮ ಮುಖ ಅಷ್ಟು ಕ್ಲೀನಾಗಿ ಕಾಣಲ್ಲ, ಫುಲ್ಲು ಬ್ಲರ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಗೋಪುರನ ಇಲ್ಲಿ ಮೌಂಟ್ ಮಾಡ್ತಾ ಇಲ್ಲ, ನೋಡೋಣ ಒಂದ್ಸಲ ಮೌಂಟ್ ಮಾಡ್ತೀನಿ. ಸೊ ಸೂರ್ಯ ನಮ್ಮ ಎದುರುಗಡೆ ಇದ್ದಾಗ ನಾವು ಅಪೋಸಿಟ್ ಡೈರೆಕ್ಷನ್ ಹಾಕಿದರೆ ಸೊ ಫೇಸ್ ಕ್ಲಿಯರಾಗಿ ಕಾಣುತ್ತೆ. ಸೊ ಸೂರ್ಯ ಹಿಂದಿರೋದಕ್ಕೆ ಸದ್ಯವಾಗ ಗೋಪುರ ಏನು ಮೌಂಟ್ ಮಾಡ್ತಾ ಇಲ್ಲ. ಸೊ ನೋಡೋಣ, ಟೈಮ್ ಬರುತ್ತೆ, ಮೌಂಟ್ ಮಾಡ್ತೀನಿ ಇಲ್ಲಿಗೂ. ಇದು ನಮ್ಮ ಹರಿಹರ ತುಂಗಭದ್ರಾ ಬ್ರಿಡ್ಜ್. ನೀವು ರೈಟ್ ಸೈಡ್ ನೋಡ್ತಿದ್ರಲ್ಲ, ಇದೆಲ್ಲ ಹರಿಹರ, ಅದೆಲ್ಲ ಫ್ಯಾಕ್ಟ್ರಿ ಕುಮಾರಪಟ್ನಂ. ಸೊ ಹರಿಹರದಾರ ಯಾರು ಇದ್ರೆ ಒಂದು ಮೆಸೇಜ್ ಹಾಕ್ಬಿಡಿ. ಅಲ್ಲ ಬೇ, ನಿಧಾನ ಹೋಗೋಣ ಹೋಗೋಣ. ಅಲ್ಲ ಅಡಿಕೆಲೆ ಏನು ಹಾಕ್ಯಂತೀಯನ ಅಂದೆ. ನಾವು ಅಮ್ಮಗೆ ಮೇನ್ ಏನು ಗೊತ್ತಾ, ಏನಿರಲಿ ಬಿಡಲಿ ಅಡಿಕೆಲಿ ಇರಬೇಕು. ಅಡಿಕೆಲಿ ಇದ್ಬಿಟ್ರೆ ಮುಗೀತು. ನಮಗೆ ಹೆಂಗೆ ಟೀ ರೂಢಿನೋ ಹಂಗೆ ನಮ್ಮ ಅಮ್ಮಗೆ ಅಡಿಕೆಲಿ. ನಮಗೆ ಟೀ ಇದ್ಬಿಟ್ರೆ ಊಟ ಗೀಟ ಏನು ಬೇಡ, ಹಂಗೆ ನಮ್ಮ ಅಮ್ಮಗೆ ಅಡಿಕೆಲಿ ಇದ್ಬಿಟ್ರೆ ಏನೇನು ಬೇಡ. ಹಾಗೆ ಭಾಳ ಜನ ಕೇಳ್ತಾಯಿದ್ರು, ಬ್ರೋ ಯಾಕೆ ಬ್ರೋ ಇತ್ತೀಚೆಗೆ ಅಮ್ಮನ ಜೊತೆ ವಿಡಿಯೋ ಮಾಡ್ತಾ ಇಲ್ಲಲ್ಲ ಹೋಟ್ಲಲ್ಲಿ, ಸ್ಟಾರ್ಟಿಂಗೆಲ್ಲ ಹೊಸ ಹೋಟ್ಲಿಗೆ ಹೋದಾಗ ವಿಡಿಯೋ ಮಾಡ್ತಾಯಿದ್ರಿ, ಇವಾಗ ಯಾಕೆ ಅಮ್ಮನ ಜೊತೆ ವಿಡಿಯೋ ಮಾಡ್ತಾ ಇಲ್ಲಲ್ಲ, ವಿಡಿಯೋ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ಸೊ ಹಂಗಾಗಿ ಈ ಎಪಿಸೋಡ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಊರಿಗೆ ಹೋಗಿ ಬರೋ ತನಕನೂ, ಬರೋ ತನಕ ಏನಿಲ್ಲ, ಊರಿಗೆ ಹೋಗೋದನ್ನಷ್ಟೇ ಕವರ್ ಮಾಡ್ತೀನಿ, ಬರುವಾಗ ಆರಾಮ ಬರೋಣ ಅಂತೇಳಿ. ಎಲ್ಲೆಲ್ಲಿ ಹೋಗ್ತೀವಿ, ಏನು ಎತ್ತ, ಯಾರ ಮನೆ ಹೋಗ್ತೀವಿ, ದೊಡ್ಡಪ್ಪ ಚಿಕ್ಕಪ್ಪ ಅತ್ತಿ ಮಾವ ಮಕ್ಕಳು ಅಣ್ಣ, ಸೊ ಯಾರ್ಯಾರ ಮನೆ ಹೋಗ್ತೀವಿ ಎಲ್ಲ ಆದಷ್ಟು ಕವರ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ, ಸಣ್ಣ ಪುಟ್ಟ ಸಣ್ಣ ಪುಟ್ಟ. ಸೊ ವಿಡಿಯೋನ ಮಿಸ್ ಮಾಡದೆ ಎಂಡ್ದಂಗೆ ನೋಡಿ. ಇದು part 1, part 2, part 3, part 4 ಗೊತ್ತಿಲ್ಲ ಎಷ್ಟು ಬರುತ್ತೆ ಅಂತೇಳಿ. ಒಟ್ಟಿನಲ್ಲಿ ಆದಷ್ಟು ಕವರ್ ಮಾಡಿ ಆದಷ್ಟು ನಿಮ್ಮ ಮುಂದೆ ಶೇರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಮುಂಚೆಲ್ಲ ನಾವು ಈ ಕಡೆ ಲೆಫ್ಟಿಗೆ ಹೋಗ್ಬಿಡ್ತಾಯಿದ್ವಿ. ಸೊ ಲೆಫ್ಟಿಗೆ ಅಂದರೆ ಉಕ್ಕಡಗಾತ್ರಿ ರೋಡ್ ಇದು ನೋಡಿ, ಸಿರಸಿ, ಕುಮಟಾ, ಕಾರವಾರ. ಸೊ ಅಲ್ಲಿಗೂ ಸಹ ಹಿಂಗೆ ಹೋಗ್ಬೋದು. ರೋಡ್ ಚೆನ್ನಾಗಿದೆ, ಬಟ್ ಇತ್ತೀಚೆಗೆ ರೋಡ್ನ ಸ್ವಲ್ಪ ಒಂದು ಎಷ್ಟು ಗೊತ್ತಾ, ಮಿನಿಮಮ್ ಒಂದು 3-4 ಕಿಲೋಮೀಟ್ರ್ ಮೇಲೆ ರೋಡ್ ರೆಡಿ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ರೋಡ್ ಸರಿ ಇಲ್ಲ. ಸೊ ಹಂಗಾಗಿ ಹೈವೇದಲ್ಲೇ ಹೋಗಿ ಆರಾಮಾಗಿ ಹೋಗೋಣ ಅಂತ. ಸೊ ಹಿಂಗೆ ಹೋದರೆ ರಟ್ಟಳ್ಳಿ ಟಚ್ ಆಗ್ತೀವಿ, ಹಿಂಗೆ ಹೋದ್ರೆ ರಟ್ಟಳ್ಳಿಗೆ ಟಚ್ ಆಗ್ತೀವಿ. ಬಟ್ ಹಿಂಗೆ ಸ್ಟ್ರೈಟ್ ಹೋದರೆ ಒಂದು 5-6 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ, ಟೋಲ್ ಸಿಗುತ್ತೆ. ಬಟ್ ಬೈಕಲ್ಲಿ ಏನಾದರೂ ನೀವು ಬಂದರೆ ಏನು ಟೆನ್ಷನ್ ಇಲ್ಲ, ಕಾರಲ್ಲಿ ಬಂದರೆ ಟೋಲ್ ತಪ್ಪಿಸ್ಬೇಕಾಗುತ್ತೆ ಅಂತೇಳಿ ಎಲ್ಲರೂ ಹಿಂಗೆ ಹೋಗ್ಬಿಡ್ತೀವಿ. ಅಂದರೆ ಹಿಂಗೆ ಹೋಗೋ ಅವಶ್ಯಕತೆ ಇಲ್ಲ ಅಂತೇಳಿ. ಬಟ್ ರೋಡ್ ಸರಿ ಇಲ್ಲ, ಏನೋ ರೆಡಿ ಮಾಡ್ತಾನೆ ಇದ್ದಾರೆ, ಅದು ಯಾವಾಗ ರೆಡಿ ಮಾಡ್ತಾರೋ ಗೊತ್ತಿಲ್ಲ. ಸೊ ಹಂಗಾಗಿ ಒಂದು 6 ಕಿಲೋಮೀಟ್ರ್ ಜಾಸ್ತಿ ಅಲ್ಲ, ಏನು ಟೆನ್ಷನ್ ಇಲ್ಲ. ಸುಮ್ಮನೆ ರೋಡ್ ರೆಡಿ ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಧೂಳು, ಹಾಗೆ ಗುಂಡಿಗಳು ಹಂಗೆ ಇದ್ದಾವೆ. ಸೊ ಹಂಗಾಗಿ ಒಂದು 6 ಕಿಲೋಮೀಟ್ರ್ ಜಾಸ್ತಿ ಆದರೂ ಚಿಂತೆ ಇಲ್ಲ ಅಂತ ಹಿಂಗೆ ಹೋಗ್ತಾ ಇದ್ವಿ. ಸೊ ಇಲ್ಲ ಅಂದರೆ ನಾರ್ಮಲಾಗೆಲ್ಲ ನಾವು ಇಲ್ಲೇ ಹೋಗೋದು. ಸೊ ಇಲ್ಲಿಂದ ಹೋದರೆ ಇಟಿಗೆ ಮೇಲೆ ರಟ್ಟಳ್ಳಿ ಟಚ್ ಆಗ್ಬಿಡ್ತೀವಿ. ಶ್ರೀ ಕರಿಬಸವೇಶ್ವರ ಸ್ವಾಮಿ ಗದ್ದಿಗೆ ಮಹಾದ್ವಾರ ಅಂತ ಇದೆ ನೋಡಿ. ಸೊ ಇಲ್ಲಿಂದ ಉಕ್ಕಡಗಾತ್ರಿ ಒಂದು 16-17 ಕಿಲೋಮೀಟ್ರ್ ಅಷ್ಟೇ ಇರೋದು, ಹತ್ರ ಇದೆ ಉಕ್ಕಡಗಾತ್ರಿ ಇಲ್ಲಿಂದ. ಸೊ ಅಮ್ಮನ ಕರ್ಕೊಂಡು ಫಸ್ಟ್ ಟೈಮು ಟೋಲ್ನ ಕ್ರಾಸ್ ಮಾಡ್ತಾ ಇರೋದು ಅಮ್ಮ ಮತ್ತು ನಾನು. ಬೆಳಗೇರಿ ಟೋಲ್ ಇದು. ಸೊ ಇಲ್ಲಿದು ಭಾರಿ ಅಂದರೆ ಭಾರಿ ಕಂಪ್ಲೇಂಟ್ ಇದ್ದಾವೆ. ಇರಲಿ ಬಿಡಿ, ನಿಲ್ಲಿಸ್ತೀನಮ್ಮ, ನಿಲ್ಲಿಸ್ಲಾ ಅಂದೆ ಸ್ವಲ್ಪ ಹೊತ್ತು. ಅಡಿಗೆಲೆಕೆಂತೀಯಾ ಬೇಡ. ಸೊ ಬನ್ನಿ ಹೋಗೋಣ, ಟೋಲ್ ಕ್ರಾಸ್ ಮಾಡಿದ್ದಾಯಿತು. ಇನ್ನೊಂದು 12-13 ಕಿಲೋಮೀಟ್ರ್ ಹೋದರೆ ಒಳ್ಳೆ ವ್ಯೂ ಸಿಗುತ್ತೆ, ಅಲ್ಲಿ ಸಿಕ್ಬಿಡ್ತೀನಿ ನಿಮಗೆ ಸೀದಾ. ಫ್ರೆಂಡ್ಸ್, ನಮ್ಮ ಮುಂದೆ ನೋಡ್ತಾ ಇದ್ದೀರಾ MH 06 ಗಾಡಿ ಏನು ರೆಡಿಮೇಡ್ ಹೌಸ್ನ ತಗೊಂಡು ಹೋಗ್ತಿದಾರೆ ಹಂಗೆ. ಸೊ ರೆಡಿಮೇಡ್ ಇದು, ಕೆಳಗಡೆ ಕಬ್ಬಣದ ಇದೆ, ಇನ್ನು ಆಫೀಸ್ ಥರ ಮಾಡಿದ್ದಾರೆ, ರೆಡಿಮೇಡ್ ಚೆನ್ನಾಗಿದೆ. ಫಸ್ಟ್ ಟೈಮ್ ಲೈವಲ್ಲಿ ನೋಡಿದ್ದು ನಾನು. ನೋಡಿ ಕೋಡ ಅಂತೇಳಿ 26 ಕಿಲೋಮೀಟ್ರ್ ಕೋಡ. ಸೊ ಅಲಗೇರಿ, ರಟ್ಟಹಳ್ಳಿ, ಹಿರೇಕೆರೂರು ಇಲ್ಲಿಂದ 36 ಕಿಲೋಮೀಟ್ರ್ ಇದೆ.
ಎತ್ತಿನ ಬಂಡಿ. ಸೊ ಇಲ್ಲಿಂದ ನಮ್ಮ ಪಯಣ ಲೆಫ್ಟಿಗೆ, ರೈಟಿಗೆ ಹೋದ್ರೆ ರಾಣೆಬೆನ್ನೂರು. ಸ್ಟೋರಿ ಎಲ್ಲಪ್ಪ ಅಂದರೆ, ಅಮ್ಮನ ತಂಗಿ ಮಗ ಪ್ರದೀಪ್ ಅಂತ ಇದ್ದಾನೆ, ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರೋದು ಆಸ್ ಎ ಮ್ಯೂಸಿಷಿಯನ್. ಸೊ ಅವ್ರ ಮಿಸ್ಸಸ್ ಊರು ಇಲ್ಲೇ ಇರೋದು. ಸೊ ಇವಾಗ ಪ್ರೆಸೆಂಟ್ ಅವರು ಪ್ರೆಗ್ನೆಂಟು. ಸೊ ನಮ್ಮ ಬ್ರದರ್ ಮಿಸ್ಸಸ್ ಪ್ರೆಗ್ನೆಂಟು. ಸೊ ಅವ್ರ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿದೆ ಅಮ್ಮಗೆ. ಓಕೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಿಸಿ ಬಿಸಿ ಪಲಾವ್ ಮಾಡ್ಕೊಂಬಂದೀವಿ. ಪಲಾವ್ ಕೊಟ್ಟು, ಬಿಸ್ಕತ್ತು ಬ್ರೆಡ್ ಕೊಟ್ಟು ಮಾತಾಡ್ಸ್ಕೊಂಡು ಹೋಗೋಣ.